ಬದುಕ್ತೀವಿ. ಇನ್ನು ನಾವು ಏನಂತಂದ್ರೆ ಅವ್ರ ಜೊತೆಗೆ ಏನಂತಂದ್ರ ನಿಜವಾಗ್ಲೂ ನಾವು ಒಂದು ತುತ್ತ ಅನ್ನ ಮಾಡ ತಿನ್ನಾಗತ್ತೀವಿ ಬೆಳಗ್ಗೆ ಅಂದ್ರ ಆ ಅನ್ನ ಉಣಬೇಕಾದ್ರೆ ರೈತನ ಬಿಟ್ರೆ ನೆಕ್ಸ್ಟ್ ನಮ್ಮ ಹೆಸರು ಯಾರು ಬರ್ಬೇಕಂದ್ರೆ ಅದು ನಮ್ಮ ಭಾರತೀಯ ಸೈನಿಕರ ಹೆಸರು ತಗೋಣ ಅನ್ನೋ ತುತ್ತ ಅನ್ನ ಉಣ್ಣುವಂತ ಕೆಲಸ ನಮ್ಮದಾಗಬೇಕು. ನೀವು ಯಾರೋ ಏನೇನು ಇಂಜಿನಿಯರ್ ಆಗ್ತೀರಿ, ಡಾಕ್ಟರ್ ಆಗ್ತೀರಿ, ಏನೇನೋ ಆಗ್ತೀರಿ ಬಿಡ್ರಿ. ನಿಮ್ಮ ಮಕ್ಕಳಿಗೆ ಎಲ್ಲವೂ ಮಾಡೋದೇನು ದೊಡ್ಡದಲ್ಲ, ರೊಕ್ಕಿದ್ದವ್ ಏನು ಬೇಕಾದ ಮಾಡ್ತಾನ. ಆದ್ರೆ ನಿಮ್ಮ ಮನಿಯೊಳಗ ಇಂಜಿನಿಯರ್ ಡಾಕ್ಟರ್ ಆಗೋದು ದೊಡ್ಡದಲ್ಲ. ಬಾಳ ಆದ್ರೆ ಇಂಜಿನಿಯರ್ ಒಂದು ಬಿಲ್ಡಿಂಗ್ ಕಟ್ಟೆ, ಅವ್ ಡಾಕ್ಟರ್ ಒಬ್ಬ ಜೀವ ಉಳಿಸ್ಯ. ಆದ್ರ ಒಬ್ಬ ಶಿಕ್ಷಣ ಒಬ್ಬ ಏನು ಬೇಕಾದ್ರೆ ಎಲ್ಲರೂ ಮಾಡ್ತಾರೆ. ಆದ್ರ ಈ ದೇಶದೊಳಗ ಲಕ್ಷಾಂತರ ಕೋಟ್ಯಾಂತರ ಭಾರತೀಯರ ಪ್ರಜೆಗಳ ರಕ್ಷಣೆ ಮಾಡ್ತಕ್ಕಂತಹ ನಿಮ್ಮ ಮಕ್ಕಳಿಗೆ ಏನು ಮಾಡ್ರಿ ಅಂದ್ರೆ, ನಾಲ್ಕು ಮಕ್ಕಳು ಇದ್ರ ಅಂತಂದ್ರ ಅದ್ರೊಳಗ ದೇಶಕ್ಕಾಗಿ ಆ ಮಗನಿಗೆ ಪೂಜೆ ಮಾಡ್ತೀವಿ, ಮಠಕ್ಕೆ ಹೋಗ್ತೀವಿ. ಲಿಂಗದ ಅಸ್ತಿತ್ವ, ದೇವರ ಅಸ್ತಿತ್ವ, ಮಠ ಮಂದಿರಗಳ ಅಸ್ತಿತ್ವ ಇನ್ನೂ ಜೀವಂತವಾಗಿದಾವ ಅಂದ್ರೆ ಬಹಳ ದೊಡ್ಡ ತ್ಯಾಗದ ಗುಣ. ತಾಯಿ ತನ್ನ ಗಂಡ ಸತ್ರು ಮಕ್ಕಳು ಸತ್ರುನು ಕೂಡ ಯಾವುದಕ್ಕೂ ಕೂಡ ಎದೆಗುಂದದೆ ನಿಜವಾಗ್ಲೂ ಕೂಡ ಭ್ರಷ್ಟರ ವಿರುದ್ಧ, ಅಧರ್ಮಿಗಳ ವಿರುದ್ಧ ಹೋರಾಡಿ ಅವರನ್ನ ಸಂಹಾರ ಮಾಡಿರತಕ್ಕಂತಹ ಒಂದು ಹೆಣ್ಣು ಹುಲಿ ನಾಡಿನೊಳಗಿದ್ರೆ ಅದು ನಮ್ಮ ಅಹಿಲ್ಯಬಾಯಿ ಅಂತಕ್ಕಂಥ ನೀವೆಲ್ಲ ತಿಳ್ಕೋಬೇಕು. ನಾನು ಅದೇ ಬೇಡ್ಕೊಳ್ಳೋದು ಎಲ್ಲಾ ತಾಯಂದಿರಿಗೆ, ಎಲ್ಲಾ ಯುವತಿಯರಿಗೆ, ನೀವು ಆಗ್ರಿ. ನೀವು ಫಿಲ್ಮ್ ನಾವು ಹೀರೋಯಿನ್ ಆಗ್ತಿರೋ ನೀವು ಹೀರೋ ಆಗ್ತಿರೋ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ರಿಯಲ್ ಹೀರೋ ಯಾರು ಅಂತಂದ್ರೆ ನಟರಲ್ಲ. ಇವತ್ತಿನ ದಿವಸ ಇಲ್ಲಿ ಯಾರು ಪೂಜೆ ಮಾಡ್ಕೊಳಕತ್ತಾರಲ್ಲ, ತಮ್ಮ ಜೀವನವನ್ನ ತ್ಯಾಗ ಮಾಡಿ ದೇಶಕ್ಕಾಗಿ, ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ಧರ್ಮದ ರಕ್ಷಣೆಗಾಗಿ ನಮ್ಮ ತಮ್ಮ ಜೀವನವನ್ನ ತ್ಯಾಗ ಮಾಡಿ ಅವರ ರಕ್ತ ಸುರಿಸಿದಾರಲ್ಲ, ನಿಜವಾಗ್ಲೂ ಕೂಡ ಅವ್ರ ರಿಯಲ್ ಹೀರೋಗಳು ಅಂತಕ್ಕಂಥ ನೀವು ನೆನಪಿಟ್ಕೋಬೇಕು. ಮತ್ ರಿಯಲ್ ಹೀರೋಯಿನ್ ಅಂತಂದ್ರೆ ಮೇಕಪ್ ಮಾಡ್ಕೊಂಡು ಆ ಕಾಣದ ಟಿಕ್ಲಿ ಹಚ್ಕೊಂಡು ಭಾರತದ ಸಂಸ್ಕೃತಿಯನ್ನ ಹಾಳು ಮಾಡ್ತಿರ್ತಕ್ಕಂತ ಅವ್ರ ಹೀರೋಯಿನ್ ಎಲ್ಲ. ನಿಜವಾಗ್ಲೂ ಹೀರೋಯಿನ್ ನಾಯಕಿ ಜಗತ್ತಿನೊಳಗೆ ಯಾರಾದ್ರೂ ಇದ್ರೆ ಎಂತವ್ರು ರಿಯಲ್ ಹೀರೋಯಿನ್ ಅಂತಂದ್ರೆ ಅಹಿಲ್ಯಾಬಾಯಿ ಅಂತ ಮತ್ತು ಜೀಜಾಬಾಯಿ ಅಂತ ರಿಯಲ್ ಹೀರೋಯಿನ್ ಅಂತ ನೀವು ತಿಳ್ಕೋಬೇಕು. ಎಂತಹ ಸ್ವಾತಂತ್ರ್ಯ ಹೋರಾಟಗಾರರಿ ನೀವು ವಿಚಾರ ಮಾಡ್ರಿ. ನಮ್ಗೆ ಎಲ್ಲ ಏನೆಲ್ಲ ನಾವು ಕೂಗ್ ಹೊಡಿತೀವಿ, ಕೆಕ್ಕಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಇಷ್ಟೆಲ್ಲ ನಾವು ಆರಾಮಾಗಿ ಕೂತೀವಿ ಅಂತಂದ್ರೆ ನೀವು ನಿಜವಾಗ್ಲೂ ಕೂಡ ನೆನಪು ಮಾಡ್ಕೋಬೇಕು. ಈ ನೀವು ಕುಂತಿರುವಂತಹ ಜಾಗದೊಳಗೆ ಎಷ್ಟೋ ಜನರ ಸ್ವಾತಂತ್ರ್ಯ ಹೋರಾಟಗಾರರ ಈ ಭೂಮಿಗಾಗಿ, ಈ ಭಾರತ ದೇಶದ ಮಣ್ಣಿನ ಉಳಿವಿಗಾಗಿ ನೀವೇನು ಕುಂತೀರಿ, ಅದ್ರ ತಳಗ ಎಷ್ಟೋ ಜನರ ರಕ್ತ ಸುರಿದ ತಮ್ಮ. ಆ ರಕ್ತದ ಮೇಲೆ ನಾವು ಕುಂತಿದ್ದೇವೆ ಅಂತಂದ ಬಳಕ ನೀವು ಅರ್ಥ ಮಾಡ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಬೆಳಿಗ್ಗೆ ಎದ್ದ ತಕ್ಷಣ ನೀವು ನಮ್ಮಂತ ಮಠಾಧೀಶರಿಗೆ ನೀವು ಕೈ ಮುಗಿತಿರೋ, ನಮ್ಗೆ ಏನು ಧ್ಯಾನ ಮಾಡ್ತಿರೋ ನಮಗ್ ಗೊತ್ತಿಲ್ಲ, ಅದು ಮಾಡ್ರಿ ಬಿಡ್ರಿ. ಆದ್ರ ನಾವು ಜೀವನದೊಳಗ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಜೀವನ ಯಾರಿಂದ ಪ್ರಾರಂಭ ಮಾಡ್ಬೇಕಂದ್ರ ಈ ಮಣ್ಣಿಗಾಗಿ, ದೇಶಕ್ಕಾಗಿ, ಧರ್ಮಕ್ಕಾಗಿ ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರು, ದೇಶ ಪ್ರೇಮಿಗಳು, ಧರ್ಮ ಪ್ರೇಮಿಗಳು ಮತ್ತು ಈ ಧರ್ಮವನ್ನ ರಕ್ಷಣೆ ಮಾಡ್ತಿರ್ತಕ್ಕಂತಹ ಧರ್ಮ ರಕ್ಷಕರಾಗಿರ್ತಕ್ಕಂತಹ ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಅಹಿಲ್ಯಾಬಾಯಿ ಅಂತಕ್ಕಂತಹ ವೀರ ಸಂಗೊಳ್ಳಿ ರಾಯಣ್ಣನಂತಕ್ಕಂಥವ್ರು ನೀವು ಒಂದು ಸ್ವಲ್ಪ ಹೆಸರು ತಗೊಂಡು ನಮ್ಮ ಜೀವನವನ್ನ ಪ್ರಾರಂಭ ಮಾಡ್ಬೇಕು. ಅದು ಅವಾಗಾಯ್ತು, ನಾವಂತೂ ನೋಡಿಲ್ಲ, ಈಗ ನೋಡಕತ್ತೀವಿ. ಅದು ಅವಾಗಾಯ್ತು, ರಕ್ತ ಸುರಿಸಿದಾರೆ, ಎಲ್ಲಿ ಸುರಿಸ್ಯಾರ ಎಲ್ಲಿ ಸುರಿಸ್ಯಾರ ಅಂತೇಳಿ, ಹೆಂಗ ಸುರಿಸಿರ್ಬೋದು ಅಂತೇಳಿ. ಆದ್ರ ದೇಶಕ್ಕಾಗಿ ನೀನು ಮೊನ್ನೆನೆ ಏನಂತಂದ್ರೆ ದಾಳಿ ಆಯ್ತು, ಹೌದಾ? ಎಲ್ಲರಿಗೂ ಗೊತ್ತದ, ಎಷ್ಟೋ ಜನ ಸೈನಿಕರು ನಮ್ಗೆಲ್ಲರಿಗೂ ಗೊತ್ತದ. ನಮ್ಮ ಆರ್ಮಿಯವರು, ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನ ಪಾಪಿ ಪಾಕಿಸ್ತಾನದವರಿಗೆ ಎಷ್ಟೋ ಮಂದಿ ಸಂಹಾರ ಮಾಡಿದ ನಮ್ಗೆ ಗೊತ್ತದ. ಆದ್ರೆ ನಮ್ಮ ಸೈನಿಕರು ಎಷ್ಟು ಜನ ವೀರಮರಣ ಹೊಂದಿದ್ರೆ ಯಾರಿಗೂ ಗೊತ್ತೈತೆ? ಅವ್ರ ಮನೆಯೊಳಗೆ ಎಷ್ಟು ಗೋಳಾಟ ಆಗ್ಯದ, ಅವ್ರ ಮನೆಯೊಳಗ ಎಷ್ಟು ಈ ಸದ್ಯ ಏನಂತಂದ್ರೆ ಎಷ್ಟು ದುಃಖ ಇರಬೇಡ. ನಿಜವಾಗಲೂ ಕೂಡ ರಕ್ತ ದೇಶಕ್ಕಾಗಿ ಹೆಂಗ್ ಸುರ್ಸ್ಯಾರ ಹೆಂಗ್ ಸುರ್ಸ್ಯಾರ ಅಂದ್ರೆ ನಾನು ಹೇಳಿದ್ನಲ್ಲ, ಅವಾಗ ರಾಷ್ಟ್ರ ಪ್ರೇಮಿ ದೇಶ ಪ್ರೇಮಿಗಳ ಬಗ್ಗೆ ನಾವು ಹೆಸರು ಹೇಳ್ಕೊಂಡು ಬದುಕ್ತೀವಿ. ಇನ್ನು ನಾವು ಏನಂತಂದ್ರೆ ಅವ್ರ ಜೊತೆಗೆ ಏನಂತಂದ್ರ ನಿಜವಾಗ್ಲೂ ನಾವು ಒಂದು ತುತ್ತ ಅನ್ನ ಮಾಡ ತಿನ್ನಾಗತ್ತೀವಿ ಬೆಳಗ್ಗೆ ಅಂದ್ರ ಆ ಅನ್ನ ಉಣಬೇಕಾದ್ರೆ ರೈತನ ಬಿಟ್ರೆ ನೆಕ್ಸ್ಟ್ ನಮ್ಮ ಹೆಸರು ಯಾರು ಬರ್ಬೇಕಂದ್ರೆ ಅದು ನಮ್ಮ ಭಾರತೀಯ ಸೈನಿಕರ ಹೆಸರು ತಗೋಣ ಅನ್ನೋ ತುತ್ತ ಅನ್ನ ಉಣ್ಣುವಂತ ಕೆಲಸ ನಮ್ಮದಾಗಬೇಕು. ನೀವು ಯಾರೋ ಏನೇನು ಇಂಜಿನಿಯರ್ ಆಗ್ತೀರಿ, ಡಾಕ್ಟರ್ ಆಗ್ತೀರಿ, ಏನೇನೋ ಆಗ್ತೀರಿ ಬಿಡ್ರಿ. ನಿಮ್ಮ ಮಕ್ಕಳಿಗೆ ಎಲ್ಲವೂ ಮಾಡೋದೇನು ದೊಡ್ಡದಲ್ಲ, ರೊಕ್ಕಿದ್ದವ್ ಏನು ಬೇಕಾದ ಮಾಡ್ತಾನ. ಆದ್ರೆ ನಿಮ್ಮ ಮನೆಯೊಳಗ ಇಂಜಿನಿಯರ್ ಡಾಕ್ಟರ್ ಆಗೋದು ದೊಡ್ಡದಲ್ಲ. ಬಾಳ ಆದ್ರೆ ಇಂಜಿನಿಯರ್ ಒಂದು ಬಿಲ್ಡಿಂಗ್ ಕಟ್ಟಿ ಅವ್ ಡಾಕ್ಟರ್ ಒಬ್ಬ ಜೀವ ಉಳಿಸ್ಯ, ಆದ್ರ ಒಬ್ಬ ಶಿಕ್ಷಣ ಒಬ್ಬ ಏನು ಬೇಕಾದ್ರೆ ಎಲ್ಲರೂ ಮಾಡ್ತಾರೆ. ಆದ್ರ ಈ ದೇಶದೊಳಗ ಲಕ್ಷಾಂತರ ಕೋಟ್ಯಾಂತರ ಭಾರತೀಯರ ಪ್ರಜೆಗಳ ರಕ್ಷಣೆ ಮಾಡ್ತಕ್ಕಂತಹ ನಿಮ್ಮ ಮಕ್ಕಳಿಗೆ ಏನು ಮಾಡ್ರಿ ಅಂದ್ರೆ, ನಾಲ್ಕು ಮಕ್ಕಳು ಇದ್ರ ಅಂತಂದ್ರ ಅದ್ರೊಳಗ ದೇಶಕ್ಕಾಗಿ ಆ ಮಗನಿಗೆ ಕೊಡ್ರಿ, ದೇಶಕ್ಕಾಗಿ ಸೈನಿಕ ಮಾಡ್ರಿ. ಯಾಕಂತಂದ್ರೆ ಸೈನಿಕ ಮಾಡಿದ್ರಿ ಅಂತಂದ್ರ ನಿಜವಾಗ್ಲೂ ನಿಮ್ಮ ಮಗ, ನಿಮ್ಮ ಮಗನ ಹೆಸರಿಂದ ನಿಮ್ಮ ಮನೆತನ ಸೂರ್ಯ ಚಂದ್ರ ಇರೋ ತನಕನೂ ಕೂಡ ಇರ್ತದ. ನೀವು ಡಾಕ್ಟರ್ ಇಂಜಿನಿಯರ್ ದೊಡ್ಡ ರೊಕ್ಕ ಮಾಡಿದ್ರೆ ರೊಕ್ಕ ಇರತ್ತನ ಅಷ್ಟೇ. ಸತ್ತ ಮೇಲೆ ಮತ್ತ ಮೂರ್ by six three by six ಜಾಗ ಫಿಕ್ಸ್, ಹೌದಿಲ್ಲ ತಮ್ಮ? ಅದಕ್ಕೆ ಹೇಳತ್ತೀನಿ, ಇರೋ ತನಕ ಯಾವತ್ತಿದ್ರು ಒಂದಿನ ಸಾಯೋದೇ ಅದ, ಭಗವಂತ ಕರ್ಕೊಂತನ. ಎಂತಹ ಸಮಯ ಅದ ಅಂತಂದ್ರೆ ನೀವು ಎಲ್ಲಾರು ನೋಡ್ತೀರಿ. ರಾತ್ರಿ ಮಲ್ಕೊಂಡಿವಿ ಅಂದ್ರೆ ಬೆಳಿಗ್ಗೆ ಎದ್ದೇಳ್ತೀನಿ ಅನ್ನೋದು ಗ್ಯಾರಂಟಿ ಇಲ್ಲ ನಮ್ಗೆ. ಬೆಳಿಗ್ಗೆ ಎದ್ವಿ ಅಂದ್ರೆ ಹೊಳ್ಳಿ ರಾತ್ರಿ ಮಲ್ಕೋತೆ ಅನ್ನೋದು ಗ್ಯಾರಂಟಿ ಇಲ್ಲ. ಅಂತ ಒಂದು ಜೀವನದ, ಅಂತ ಜೀವನದೊಳಗ ಅವಧಿಯೊಳಗ ನಾವು ಇಲ್ಲಿ ತರ ಬದುಕಬೇಡ್ರಿ. ನಾನು ಅದಕ್ಕೆ ಹೇಳ್ತೀನಲ್ಲ, ನನ್ನ ಮೇಲೆ ಎಷ್ಟೋ ಸನಾತನ ಧರ್ಮಕ್ಕಾಗಿ ನಾನು ಬಡದಾಡ್ತೀನಿ, ನನ್ನ ಮೇಲೆ ಕೇಸ್ ಆಯ್ತು, ರೈತರ ಪರವಾಗಿ ಹೋರಾಟ ಮಾಡ್ಬೇಕಾದ್ರೆ ಕೇಸ್ ಆಯ್ತು. ನಾನಂದ್ರೆ ತಮ್ಮ, ನಾನು ಇಲಿ ಹಂಗ ಹಿಂದ ಮುಂದೆ ಆಟ ಆಡುವಂತವನಲ್ಲ. ನಾನು ಯಾವತ್ತಿದ್ರು ಹಿಂದೂ ಆಗಿ ಹುಲಿಯಾಗೆ ಸಾಯತ್ತೀನಿ, ಯಾವತ್ತಿದ್ರು ಹುಲಿಯಾಗೆ ಇರ್ತೀನಿ ಅಂತಕ್ಕಂಥ ಮಾತ ನಾನು ನೇರವಾಗಿ ನೇರವಾಗಿ ಯಾರಿಗೆ ಹೇಳಕತ್ತೀನಿ, ನಿಮಗಲ್ಲ. ನನ್ನ ಮೇಲೆ ಯಾರು ಮುತ್ಯ ಹಿಂದೂ ಧರ್ಮ ಅಂತಾನ, ಸನಾತನ ಧರ್ಮ ಅಂತ ಅಂತಾನಲ್ಲ, ಅಂತಹ ಭಾರತ ದೇಶದ ಅನ್ನ ತಿಂದು, ಭಾರತ ದೇಶದ ನೀರು ಕುಡಿದು, ಭಾರತ ದೇಶದ ಗಾಳಿಯ ವಾಸನೆ ತಗೊಂಡು ಇಲ್ಲಿ ಇದ್ದು ಪಾಪಿ ಪಾಕಿಸ್ತಾನದ ಹೆಸರು ಹೇಳ್ಕೊಂಡು ಯಾರು ಬದುಕ್ತಾ ಇದ್ದಾರೆ, ಭಾರತದ ಅನ್ನ ತಿಂದು ಪಾಪಿ ಪಾಕಿಸ್ತಾನಕ್ಕೆ ಹೊಳಗತ್ತಾರಲ್ಲ ಅಂತ ಹರಾಮ್ ಕೋರಿಗೆ ಹೇಳ್ತಕ್ಕಂಥ ಮಾತ ಅಂತದ್ದು ನೀವೆಲ್ಲರೂ ತಿಳ್ಕೋಬೇಕು.
ನಿಜವಾಗ್ಲೂ ಕೂಡ ಬಹಳ ಎದೆ ಉರಿತೈತೆ. ಅದ್ರ ಬಗ್ಗೆ ಅಧ್ಯಯನ ಮಾಡ್ರಿ, ಕಣ್ಣಾರೆ ನೋಡ್ರಿ. ಯಾಕೆ ಮತ್ತೆ ಇಷ್ಟು ರೋಷವಾಗಿ ಮಾತಾಡ್ತಾನಂತಂದ್ರೆ ಇದರ ಹಿಂದೆ ದೊಡ್ಡ ಒಂದು ಶಕ್ತಿ ಇದೆ, ಧರ್ಮ. ಎಲ್ಲರೂ ಧರ್ಮವಂತರಿದ್ದಾಗ ಮಾತ್ರ ನಾವೇನಂತ ಕೇಳ್ತೀರಿ, ನೀವೇನ್ ಶ್ರೀಮಂತನನ್ನು ಎಷ್ಟು ರೊಕ್ಕದ ಕೇಳಲ್ಲ, ಧರ್ಮದಾನ ಏನ್ರಿ ಮಾಡ್ತಾನೆ ಇಲ್ಲ ದೊಡ್ಡ ಗಳಿಸನ ಅಂತ ಕೇಳ್ತಾರೆ, ಹೌದಿಲ್ಲ? ಜಗತ್ತಿನೊಳಗೆ ಧರ್ಮ ಇಂಪಾರ್ಟೆಂಟ್. ಇವತ್ತು ನೀವೆಲ್ಲ ಪುರಾಣ ಪ್ರವಚನಗಳಲ್ಲಿ, ಮಠ ಮಂದಿರಗಳಾಗ್ಲಿ ಏನಾದ್ರೂ ಉಳಿಬೇಕಾಗಿತ್ತಂದ್ರ ತಮ್ಮ ನಾವು ಜಾತಿ ಬಿಡೋಣ, ಜಾತಿ ಬಿಡ್ರಿ, ಜಾತಿ ಮಾಡೋದು ಬೇಡ. ವೀರಶೈವ ಲಿಂಗಾಯತರಾಗಿರ್ಬೋದು, ಜಂಗಮರಾಗಿರ್ಬೋದು, ದಲಿತರಾಗಿರ್ಬೋದು, ಬ್ರಾಹ್ಮಣರಾಗಿರ್ಬೋದು, ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಕೂಡ ಒಂದು ಹಿಂದೂ ಮತ್ತು ಯಾವಾಗ್ಲೂ ಕೂಡ ಸನಾತನ ಧರ್ಮದ ಭಕ್ತರು ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ತಿಳ್ಕೋಬೇಕು. ಈಗ ನಾವು ಜಾತಿ ಮಾಡಕ್ ನಿಂತು ಬಿಟ್ಟಿವಿ ಎಲ್ಲರೂ. ನೀವು ವಿಚಾರ ಮಾಡ್ರಿ, ನಿಮ್ಮ ಜಗತ್ತಿನೊಳಗೆ ಈ ಜಗತ್ತಿನೊಳಗ ಬದುಕಬೇಕಾದ್ರೆ ಬಹಳ ಕಷ್ಟ ಅದ. ನಾವ್ ಏನ್ ಮಾಡಿದ್ರು ಅಂತ ಮಾತಾಡ್ತಾರ, ಕುತ್ರು ಮಾತಾಡ್ತಾರ, ನಿಂತರು ಮಾತಾಡ್ತಾರ. ಅಂತಹ ನಿಂದನೆಗಳಿಗೆ ಹೆದರದೆ ಯಾರು ಜೀವನದೊಳಗ ಬೆಳೆದು ನಿಲ್ತಾರ. ಹಿಂಗ ಐಲೆ ಬೈಗೆ ತೊಡೆ ನಿಂದನೆ ಬಂದು ಗಂಡ ಸತ್ತ, ಮಕ್ಕಳು ಸತ್ರು, ಏನೇನೋ ಮಾತಾಡಿದ್ರು, ಆದ್ರೂ ಹೆಣ್ಣು ಹುಲಿ ಅಡಗಾಡ್ಲಿಲ್ಲ, ಅಳಗಾಡ್ಲಿಲ್ಲ. ಅದಕ್ಕಾಗಿನೇ ಇವತ್ತೇನಂತಂದ್ರ ಆ ಮಹಾತ್ಮರಟ್ ಎಲ್ಲಾ ಕೆಲಸ ಮಾಡ್ಯಾರ ಅಂತೇಳಿ ಇಲ್ಲಿ ಫೋಟೋದಾಗ ಪೂಜೆ ಮಾಡ್ಕೊಳಕತ್ತಾರ. ಇಲ್ಲಿ ವೇದಿಕೆ ಮೇಲೆ ನಿಂತ ನಮ್ಮೆಲ್ಲರ ಮನದೊಳಗ ಎಲ್ಲರೂ ಕೂಡ ಹೆಸರುವಾಸಿ ಆಗ್ಯಾರ. ನಾವ್ ಏನಂತಂದ್ರ ಸ್ವಾರ್ಥಿಗಳಾಗಿ ನನ್ನ ಮಗ ಬೆಳಿಬೇಕು, ನನ್ನ ಹೆಂಡ್ರ ಮಕ್ಳು ಚಂದ ಇರ್ಬೇಕು, ನನ್ನ ಮನೆ ಬೆಳಿಬೇಕು, ಮತ್ತವ್ರ ಮನೆ ಬೆಳಿಲಿಕತ್ತಂದ್ರ ಒಂದೆರಡು ನಂಬಿಕೆ ಹೋಗದ ಅವನಿಗೆ ಹಾಳು ಮಾಡ್ಬೇಕಂತೇಳಿ ತಿಳ್ಕೊಂಡಿವಲ್ಲ, ನಾವ್ ಇಲ್ಲಿ ತಳ್ಕೊತೀವಿ. ಅಷ್ಟೇ ಜೀವನ. ಅದಕ್ಕಾಗಿ ಇರೋ ತನಕ ಸತ್ಯ, ಧರ್ಮ, ನ್ಯಾಯದಿಂದ ಬದುಕೋಣ. ಒಂದು ತುತ್ತ ಅನ್ನ ಸಲುವಾಗಿ, ಬಟ್ಟಿ ಸಲುವಾಗಿ ಎಷ್ಟೋ ಗಳಿಸುವಂತ ಆಸೆ ಮಾಡ್ತೀವಿ, ಅದೆಲ್ಲ ಬಿಡ್ರಿ. ದೇಶ ಧರ್ಮ ಅಂತ ಬಂದಾಗ ನಾವೆಲ್ಲರೂ ಒಂದಾಗ್ತೀವಿಲ್ಲ? ನೀವೆಲ್ಲರೂ ದೇಶ ಧರ್ಮ ಅಂತ ಬಂದಾಗ ನಮ್ಮ ಜೊತೆ ಬಂದು ನಿಲ್ತೀರ ನಿಲ್ಲಲ್ಲೋ? ಜೋರಾದ ಚಪ್ಪಾಳೆ ಬರ್ಲಿ ನೋಡೋಣ. ಬೋಲೋ ಭಾರತ್ ಮಾತಾ ಕಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಇರೋ ತನಕ ಚಂದ ಇರ್ರಿ. ಕಾರ್ಯಕ್ರಮದ ಸಮಯ ಆಗಿದೆ. ಯಾರೂ ಕೂಡ ಶಾಶ್ವತರಲ್ಲ. ಇರೋ ತನಕ ಸತ್ಯ, ಧರ್ಮ, ನ್ಯಾಯ, ನಮ್ಮವರು ತಮ್ಮವರು ಕುಟುಂಬದೊಂದಿಗೆ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿ ತಂದೆ ತಾಯಿಗಳಿಗೆ ನೋಡ್ಕೊಡ್ರೋ ಮರ. ನಿಮ್ಗೆ ಮನಾರೆಲ್ಲ ಮಾಡಿರ್ತಾರ, ತೊಳೆದಿರ್ತಾರ, ಬಳದಿರ್ತಾರ. ನೀವೇನಂತದ ಇವತ್ತಿನ ದಿನಮಾನದೊಳಗ ಅನಾಥ ಆಶ್ರಮಗಳಿಗೆ ಹಾಕ್ಲಕತ್ತೀರಲ್ಲ, ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ಕೊಂತೀರಿ ಒಂದು ವಿನಂತಿ. ನೀವು ನಮಗ್ ಬಂದು ಕಾಲು ಬೀಳ್ತಿರೋ ನಮ್ಗೆ ಕೈ ಮುಗಿತಿರೋ ಬೇಕಾಗಿಲ್ಲ. ಆದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮೊದಲ ನಿಮ್ಮನ್ನ ಎತ್ತಿರ್ತಕ್ಕಂತಹ ತಂದೆ ತಾಯಿಗಳ ಕಾಲು ಬಿದ್ದು ನೋಡ್ರಿ, ನಿಜವಾಗ್ಲೂ ನಿಮ್ಮ ಜೀವನ ಬಂಗಾರ ಆಗ್ತದೆ ಅಂತಕ್ಕಂಥ ಮಾತು ನೀವು ನೆನಪಲ್ಲಿ ಇಟ್ಕೊಳ್ಬೇಕಂತಕ್ಕಂಥ ಮಾತನ್ನ ಹೇಳಿ. ಇಲ್ಲಿ ಬಹಳ ಜನ ಸಾಲಿ ಕಲ್ತವ್ರದ್ರಿ, ಕಲೀಲಾರೋದ್ರಿ, ಮದ್ವೆ ಆದವ್ರದ್ರಿ, ಮದ್ವೆ ಆಗ್ಲಾರದ್ರಿ, ಕಾರ್ ಇದ್ದವ್ರದ್ರಿ, ಕಾರ್ ಇರ್ಲಾರದವ್ರದ್ರಿ, ರೊಕ್ಕ ಇದ್ದವ್ರದ್ರಿ, ಇರ್ಲಾರ್ದವ್ರದ್ರಿ. ಜೀವನದ ಹೆಂಗಿರ್ಬೇಕಂತಂದ್ರೆ ಕೊನೆಯ ಸಂದೇಶ, ಆರ್ಟ್ಸ್ ಇರ್ಲಿ, ಕಾಮರ್ಸ್ ಇರ್ಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ, ಮದುವೆ ಇರಲಿ, ಮಸಣ ಇರ್ಲಿ, ಮನಸ್ಸಿನ ಗೂಡು ಕೂಲ್ ಆಗಿರ್ಲಿ, ಕಾಲೇ ಇರ್ಲಿ, ಕಾರೇ ಇರ್ಲಿ, ಬದುಕಿನ ಒಟ್ಟು ನೀಟ್ ಆಗಿರ್ಲಿ, ಕಾಸೇ ಇರ್ಲಿ, ಲಾಸೇ ಇರ್ಲಿ, ನಿಮ್ಮ ಬದುಕು ಮಾತ್ರ ಕ್ಲಾಸ್ ಆಗಿ ಮಾಸ್ ಆಗಿ ಇರ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಈ ಜೀವನದೊಳಗೆ ನೀವು ಯಾರ್ಯಾರು ನಮ್ಮ ಕೈ ಹಿಡಿದು ಬೆಳಿತಾರೋ, ನಾಲ್ಕು ಮಂದಿ ರಾಜಕೀಯ ವ್ಯಕ್ತಿಗಳು ಕೈ ಹಿಡಿದು ಬೆಳೆಸ್ತಾರ ಅಂತಕ್ಕಂಥದ್ದು ಬಿಡ್ರಿ. ನೀವು ಜೀವನದಾಗ ಹಿಡಿಬೇಕು ಹ್ಯಾಂಡ, ಅಂತ ಹ್ಯಾಂಡ್ ಹಿಡಿಬೇಕಂದ್ರೆ ಆತ್ಮಗಳೇ ನೀವಾಗಿ ಡೈಮಂಡ್, because ಮುಗಿತಾ ಬಂತು ಸೃಷ್ಟಿ ಚಕ್ರದ ರೌಂಡ್, ಸದ್ಯದಲ್ಲೇ ಕಳಚಿ ಹೋಗಲಿದೆ ಮಾಯಾ ಪ್ರಪಂಚ ತನ್ನ ಎಂಡ, ಕಳಚಿ ಬಿಡಿ ನಿಮ್ಮ ಮಾಯಾ ಪ್ರಪಂಚದ ಬ್ಲೈಂಡ, ಹಿಡಿದುಕೋ ಅಹಿಲ್ಯಬಾಯಿ ಛತ್ರಪತಿ ಶಿವಾಜಿ ಅಂತ ಹ್ಯಾಂಡ, ಆಗ ನೋಡು ನಿಮ್ಮ ಬದುಕೆಷ್ಟು ಗ್ರ್ಯಾಂಡ್ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಆ ಭಗವಂತ ಏನು ಆಯೋಜಕತ್ವ ಮಾಡಿದ್ದಾರೆ ಎಲ್ಲರಿಗೂ, ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರಿಗೆ ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಈ ಊರಿಗೆ ನಾನು ಪ್ರಚಾರ ಬಂತು ಪರಿಚಯ ಆಗಿದ್ದೆ ನಮ್ಮ ಬಸವ ಮಠದಿಂದ, ಅವಾಗಿಂದ ಪರಿಚಯ ಆಗಿ ಇವಾಗಲೂ ಕೂಡ ಬರ್ತಾ ಇದೀವಿ. ನಿಜವಾಗ್ಲೂ ನಿಮ್ಮೆಲ್ಲ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ. ಜವಾನ್, ಜೈ ಜವಾನ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ. ಸತ್ಯಂ ಶಿವಂ ಸುಂದರಂ. ಎಲ್ಲರಿಗೂ ಒಳ್ಳೆಯದಾಗಲಿ.